ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಅವರೆಕಾಳು ಸೀಸನಲ್ಲಿ ತುಂಬ ವೆರೈಟೀಸ್ ಅಡುಗೆಗಳನ್ನು ಮಾಡ್ತಾ ಇರ್ತೀರ, ಆದರೆ ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೋಡಿರಿ, ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಅವಲಕ್ಕಿಯನ್ನು ಹುರಿದ್ಬಿಟ್ಟು ಹಿತಕಿದ ಅವರೇ ಬೇಳೆಯನ್ನು ಕರೆದು ಹಾಕಿ ಒಂದು ಸಲ ರುಚಿ ನೋಡಿರಿ, ಹೇಗೆ ಬಂತು ಅಂತ ನನಗೆ ಖಂಡಿತವಾಗಿ ನೀವೇ ತಿಳಿಸ್ತೀರ, ಅಷ್ಟು ರುಚಿ ಇರುತ್ತೆ. ತುಂಬ ಸುಲಭವಾಗಿ ತುಂಬ ಬೇಗನೆ ಅವಲಕ್ಕಿಯನ್ನು ಹೇಗೆ ಹುರಿಯೋದು ಅಂತ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿರಿ, ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿಯಲ್ಲಿ ಒಂದು 1/4 kg ಆಗಷ್ಟು ತೆಳು ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಬೆಚ್ಚಗೆ ಹುರ್ಕೊತಾ ಇದ್ದೀನಿ. ಈ ರೀತಿ ಕ್ರಿಸ್ಪಾಗಿ ಆಗುತ್ತೆ ನೋಡಿರಿ. ಹೀಗೆ ಬಿಸಿಲಿಗೆ ಸಹ ಹಾಕ್ಬೋದು, ಬಿಸಿಲಿತ್ತು ಅಂದರೆ ಚೆನ್ನಾಗಿ ಕ್ರಿಸ್ಪ್ ಆಗುತ್ತೆ, ಇಲ್ಲಾಂದರೆ ಈ ರೀತಿಯಾಗಿ ಹುರ್ಕೊಳ್ರಿ. ಹೀಗೆ ಇದನ್ನು ಒಂದು ತಟ್ಟೆಗೆ ಅಥವಾ ಬಾಣಲಿಗೆ ತೆಕ್ಕೊಂಬಿಟ್ಟು ಈಗ ಒಗ್ಗರಣೆಯನ್ನು ಮಾಡ್ಕೊಂಬಿಡೋಣಂತೆ. ಒಂದು 4ರಿಂದ 5 ಚಮಚ ಆಗಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಅವಲಕ್ಕಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ಮತ್ತು ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕಬೇಕು. ಸಾಸಿವೆ ಜೀರಿಗೆ ಚೆನ್ನಾಗಿ ಸಿಡಿಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋಬೇಕು, ಯಾಕಂದರೆ ಅವಲಕ್ಕಿಗೆಲ್ಲನೂ ಒಗ್ಗರಣೆ ಹಿಡಿಬೇಕು, ಅದಕ್ಕೋಸ್ಕರ. ಈಗ ಇದಕ್ಕೆ ಕಡಲೆ ಬೀಜವನ್ನು ಹಾಕೋಣ. ಕಡಲೆ ಬೀಜ ಮೇಯ್ನ್ ಇಂಗ್ರೀಡಿಯೆಂಟ್ ಇದಕ್ಕೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಇದಕ್ಕೆ ಹಾಕೋಬೇಕು ನೋಡಿರಿ. ನಂತರ ಹೀಗೆ ಒಣಕೊಬ್ಬರಿಯನ್ನು ತೆಳುವಾಗಿ ಈ ರೀತಿಯಾಗಿ ಹೆಚ್ಕೊಂಡಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ಈಗ ಕಡಲೆ ಬೀಜ ಮತ್ತು ಒಣಕೊಬ್ಬರಿ ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ಕಂದು ಬಣ್ಣ ಬರಬೇಕು. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಹುರ್ಗಡ್ಲೆಯನ್ನು ಹಾಕ್ತಾಯಿದ್ದೀನಿ. ಇದು ಅಷ್ಟೇ ತುಂಬ ರುಚಿ ಕೊಡುತ್ತೆ ಅವಲಕ್ಕಿಗೆ. ಎಲ್ಲನೂ ಈ ರೀತಿಯಾಗಿ ಒಂದು ಸಲ ಫ್ರೈ ಮಾಡ್ಕೊಂಬಿಡೋಣ. ಸ್ನೇಹಿತರೆ, ಅವರೆಕಾಳು ಸೀಸನ್ ಬಂತು ಅಂದರೆ ತುಂಬ ವೆರೈಟೀಸ್ ಅಡುಗೆಗಳನ್ನು ಮಾಡ್ತಾ ಇರ್ತೀರ. ಹಾಗೆಯೇ ಈ ರೀತಿಯಾಗಿ ಅವಲಕ್ಕಿಯಲ್ಲಿ ಅವರೇ ಬೇಳೆಯನ್ನು ಕರೆದು ಹಾಕಿದರೆ ತುಂಬ ರುಚಿ ಇರುತ್ತೆ. ಈಗ ಇದಕ್ಕೆ ನಾನು ಒಂದು ಹಿಡಿಯಾಗಷ್ಟು ಕರ್ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಇದಕ್ಕೆ 1 ಚಮಚದಷ್ಟು ಅರಿಶಿನ ಪುಡಿ, ಇದು ಒಳ್ಳೆ ಕಲರ್ ಕೊಡುತ್ತೆ, ತುಂಬ ಟೇಸ್ಟಾಗಿರುತ್ತೆ ಅವಲಕ್ಕಿ. ಆಮೇಲೆ ಇಂಗು ಮಾತ್ರ ಕಂಪಲ್ಸರಿಯಾಗಿ ಹಾಕಬೇಕು, ಅದು ಒಳ್ಳೆ ಘಮ ಕೊಡುತ್ತೆ, ತುಂಬ ರುಚಿ ಇರುತ್ತೆ. ಇಲ್ಲಿ ಇಂಗು ಹಾಕಿದ್ದೀನಿ ನಾನು ನೋಡಿರಿ, ಎಲ್ಲನೂ ಫ್ರೈ ಆಗ್ತಾಯಿದೆ. ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗಬೇಕು. ತುಂಬ ಜಾಸ್ತಿ ಉರಿಯಲ್ಲಿ ಫ್ರೈ ಮಾಡ್ಕೋಬೇಡ್ರಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಕಡಲೆ ಬೀಜ, ಒಣಕೊಬ್ಬರಿ ಎಲ್ಲನೂ ಕ್ರಿಸ್ಪಾಗಿ ಆಗೋ ತನಕನೂ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನೀವು ಒಣಮೆಣ್ಸಿನ್ಕಾಯಿ ಹಾಕೋಬೋದು. ನಾನಿಲ್ಲಿ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದಾದರೆ ಎಲ್ಲ ಅವಲಕ್ಕಿಗೆ ಬೆರ್ತು ಹೋಗುತ್ತೆ, ಸ್ವಲ್ಪ ಅವಲಕ್ಕಿ ಖಾರ ಖಾರವಾಗೂ ಇರುತ್ತೆ. ಮತ್ತು ಇದಕ್ಕೆ 1 ಚಮಚ ಆಗಷ್ಟು ಧನಿಯಾ ಪುಡಿ ಹಾಕಿಬಿಟ್ಟು ಸ್ಟವ್ ಆಫ್ ಮಾಡಿಬಿಡಬೇಕು. ಧನಿಯಾ ಪುಡಿ ಹಾಕೋದ್ರಿಂದ ಒಳ್ಳೆ ಟೇಸ್ಟು, ಒಳ್ಳೆ ಘಮ ಇರುತ್ತೆ ಅವಲಕ್ಕಿಗೆ. ಮತ್ತು ನೀವು ಅಚ್ಚ ಖಾರದ ಪುಡಿ ಬೇಡ ಅಂದರೆ ಒಣಮೆಣ್ಸಿನ್ಕಾಯಿನೂ ಸಹ ಹಾಕ್ಬೋದು. ನಾನು ಯಾಕೆ ಹಾಕಿಲ್ಲ ಅಂದರೆ ಒಣಮೆಣ್ಸಿನ್ಕಾಯಿ ತೆಗೆದಿಟ್ಬಿಡ್ತಾರೆ, ತಿನ್ನೋದಿಲ್ಲ, ಅದಕ್ಕೋಸ್ಕರ ಹಾಕಿಲ್ಲ ಅಷ್ಟೇ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ರಿ, ಅವಲಕ್ಕಿಗೆ ಒಂಚೂರು ಕಡಿಮೆನೇ ಇರಬೇಕು, ಇಲ್ಲಾಂದರೆ ಉಪ್ಪುಪ್ಪಾಗ್ಬಿಡುತ್ತೆ. ನಂತರ ಒಂದು ಸ್ವಲ್ಪ ಸಕ್ಕರೆಯನ್ನು ಹಾಕಬೇಕು. ಇದು ತುಂಬ ರುಚಿ ಇರುತ್ತೆ ಸಕ್ಕರೆ ಹಾಕೋದ್ರಿಂದ. ಈಗ ನೋಡಿರಿ, ಹಿತ್ಕಿರುವಂಥ ಅವರೇ ಬೇಳೆಯನ್ನು ಕರೆದು ನಾನು ಡಬ್ಬದಲ್ಲಿ ಹಾಕಿ ಇಟ್ಟಿದ್ದೀನಿ. ಅವಾಗವಾಗ ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ. ಈಗ ಆ ಕರೆದಿರೋ ಅವರೇ ಬೇಳೆಯನ್ನು ಹೀಗೆ ಅವಲಕ್ಕಿಗೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಎರಡು ಕೈಗಳನ್ನು ತಗೊಂಡು, ಸೌಟುಗಳನ್ನು ತಗೊಂಡು ಹೀಗೆ ಎತ್ತಿ ಎತ್ತಿ ಕೆಳಗೆ ಮೇಲೆ ಮಾಡಿ ಕಲಿಸ್ತಾ ಇದ್ದರೆ ಅವಲಕ್ಕಿಗೆ ತುಂಬ ಚೆನ್ನಾಗಿ ಉಪ್ಪು ಖಾರ ಎಲ್ಲನೂ ಹಿಡ್ಕೊಳ್ಳುತ್ತೆ. ನೋಡಿರಿ, ಈ ರೀತಿಯಾಗಿ ಕೈಯಿಂದನೂ ಕಲಿಸ್ಬೋದು, ಸ್ವಲ್ಪ ಬಿಸಿ ಇರುತ್ತಲ್ಲ ಒಗ್ಗರಣೆ, ಅದಕ್ಕೋಸ್ಕರ. ನೋಡಿರಿ, ಕೈಯಿಂದ ಕಲಸಿದ್ರೆ ಇನ್ನೂ ಚೆನ್ನಾಗಿ ಅವಲಕ್ಕಿ ಎಲ್ಲ ಹೊಂದ್ಕೊಳ್ಳುತ್ತೆ. ಹೀಗೆಲ್ಲನೂ ನೀಟಾಗಿ ಕಲಿಸ್ಕೊಂಬಿಟ್ರೆ ರುಚಿಯಾದಂಥ ಅವಲಕ್ಕಿ ಚೂಡ, ಏನಂತೀರ ನೀವು, Hurida avalakki ಅಂತೀರಾ ತಿಳಿಸ್ರಿ ಕಮೆಂಟಲ್ಲಿ. ನಾವು Hurida avalakki ಅಂತೀವಿ, ಕೆಲವೊಬ್ಬರು ಚೂಡ ಅಂತಾರೆ. ಹೀಗೆ ತುಂಬ ರುಚಿ ಇರುತ್ತೆ ಸ್ನೇಹಿತರೆ ಇದು ಮಾತ್ರ. ನಮ್ಮನೇಲಂತೂ ಅವಲಕ್ಕಿ ಯಾವಾಗಲೂ ಇರುತ್ತೆ ಸ್ಟಾಕಾಗಿ, ಯಾಕಂದರೆ ಸಂಜೆ ಹೊತ್ತಲ್ಲಿ ಯಾವಾಗಲಾದರೂ ಕಾಫಿ ಟೈಮಲ್ಲಿ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಈಗ ನೋಡಿರಿ, ಈ ರೀತಿ ಕೈ ಹೀಗೆ ಮಾಡಿ ಮಾಡಿ ಕಲಿಸ್ತಾ ಇದ್ದರೆ ಕೆಲವೊಂದು ಅವಲಕ್ಕಿಗೆ ಒಗ್ಗರಣೆ ಹತ್ತಿರೋದಿಲ್ಲ, ಹೀಗೆ ಮಾಡಿದ್ರೆ ತುಂಬ ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ. ನೋಡಿರಿ, ಕ್ರಿಸ್ಪಾಗಿ ತುಂಬ ಗರ್ಗರಿಯಾಗಿ ಅವಲಕ್ಕಿ ಹುರಿದ್ಬಿಟ್ರೆ ಮನೆಯೆಲ್ಲ ಘಮ ಪರಿಮಳ ತುಂಬ ಇರುತ್ತೆ, ಘಮ್ಮಂತ ರುಚಿಯಾದಂತಹ Hurida avalakki ರೆಡಿಯಾಗಿದೆ. ಮತ್ತು ಇದಕ್ಕೆ ಅವರೇ ಬೇಳೆಯನ್ನು ಸೇರಿಸಿದ್ದೀನಿ, ಕರೆದಿರುವಂಥ ಅವರೇ ಬೇಳೆ. ಈ ರೀತಿ ಮಧ್ಯೆ ಮಧ್ಯೆ ತಿನ್ನುವಾಗ ಅವರೇ ಬೇಳೆ ಸಿಗ್ತಾ ಇರುತ್ತಲ್ಲ, ತುಂಬ ಟೇಸ್ಟಾಗಿರುತ್ತೆ. ನೀವು ಸಹ ಟ್ರೈ ಮಾಡಿರಿ, ರುಚಿ ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡ್ರಿ ಸ್ನೇಹಿತರೆ. ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಂತೆ. ನಮಸ್ಕಾರ.